Dagalbaji ಮುಖಾಂತರ ತುಳು ಸಿನಿಮಾ ಇಂಡಸ್ಟ್ರಿಗೆ ಪರಿಚಯವಾಗಿದ್ದಂತಹ Vignesh ಈಗ ವೀಕೆಂಡ್ ವಿತ್ ಲವರ್ ಅಂತ ಕ್ಲಾಂತ ಮುಖಾಂತರ ಕನ್ನಡಕ್ಕೆ ಪರಿಚಯ ಆಗ್ತಾ ಇದ್ದಾರೆ. ಸೊ ಅವ್ರನ್ನೇ ಮಾತಾಡ್ಸೋಣ. Vignesh, ಸಹಜವಾಗಿ ದಗಲ್ಬಾಜಿ ಅಂದರೆ ಒಂದು ಬೇರೆ ಥರದ ಸಿನಿಮಾ, ಸೊ ಅದು ಅಭಿಮಾನಿಗಳನ್ನು ಸೆಳೆದಂಥ ರೀತಿ ಬೇರೆ. ಬಟ್ ಇಲ್ಲಿ ವೀಕೆಂಡ್ ವಿತ್ ಲವರ್ಸ್, ಸೊ ವೀಕೆಂಡಲ್ಲಿ ತುಂಬ ಪ್ಲ್ಯಾನ್ ಮಾಡ್ತಾ ಇರ್ತೀವಿ, ಬಟ್ ಈ ಲವರ್ಸ್ ಪ್ಲ್ಯಾನ್ ಏನು ಅಂತ?
ಆ್ಯಕ್ಚುಲಿ ದಗಲ್ಬಾಜಿಲೂ ಕಾಮಿಡಿ ಸಿನಿಮಾ, ತುಳು ಸಿನಿಮಾ ಅಂದರೆ ಆಲ್ಮೋಸ್ಟ್ ಅಲ್ಲಿ ಕಾಮಿಡಿ ಸಿನಿಮಾಗಳೇ ಬರುವಂಥದ್ದು ತುಳುವಲ್ಲಿ. ಇದೊಂದು ಪಕ್ಕ action oriented cinema, action thriller cinema. ವೀಕೆಂಡ್ಸ್ಗಳಲ್ಲಿ actually ಗೊತ್ತಲ್ಲ ನಿಮಗೆ, ವೀಕೆಂಡ್ಸ್ ಇದ್ದಾಗ ಫ್ಯಾಮಿಲಿ ಆಗಿರಲಿ, ಲವರ್ಸ್ಗಳಾಗಿರಲಿ, ಒಂದು ಏನೋ ಒಂದು ಪ್ಲ್ಯಾನ್ ಮಾಡ್ತಾರೆ. ಇಲ್ಲ ವೀಕ್ ಮಿಡ್ಲಲ್ಲಿ ಏನಾದರೂ ರಜೆಗಳು ಬಂದರೆ ಪ್ಲ್ಯಾನ್ ಮಾಡ್ತಾರೆ. ಸೊ ಹಾಗಿದ್ದಾಗ ಈ ಸಿನಿಮಾದಲ್ಲಿ ನಾನು ಒಬ್ಬ ಬಿಸ್ನೆಸ್ ಮ್ಯಾನ್ ಕ್ಯಾರೆಕ್ಟರ್ ಮಾಡ್ತಾಯಿದ್ದೀನಿ. ನನ್ನ ಗರ್ಲ್ ಫ್ರೆಂಡ್ ಎಲ್ಲೂ ಹೊರಗಡೆ ಸುತ್ತಾಡೋಕೆ ಹೋಗೋಕ್ಕೆ ನನ್ನ ಹತ್ರ ಟೈಮ್ ಇರಲ್ಲ. ಆ ಟೈಮಲ್ಲಿ ಒಂದು ಎಲ್ಲೋ ರಜೆ ಇರುತ್ತೆ, ಎಲ್ಲೋ ಹೋಗೋಣ ಹೋಗೋಣ ಅಂತ ನಾನು ಎರಡು ಮೂರು ಸಲ ತಪ್ಪಿಸಿರ್ತೀನಿ ಹೋಗೋಣ ಅಂತ. ಬಟ್ ಇಲ್ಲೊಂದು ಚಾನ್ಸ್ ಸಿಗತ್ತೆ, ಮಿಸ್ ಮಾಡೋಕ್ಕಾಗಲ್ಲ. ಆ ಟ್ರಿಪ್ಪಲ್ಲಿ ನಾವು ಹೋಗ್ತೀವಿ, ಅದೇ ಒಂದು ಜರ್ನಿ ಆಗುತ್ತೆ ನಮ್ಮದು.
ಎಸ್, ಈಗ ಗರ್ಲ್ ಫ್ರೆಂಡ್ ಜೊತೆ ಟ್ರಿಪ್ ಹೋಗೋದೊಂದು ಜರ್ನಿ ಕತೆ ಒಂದು ಕಡೆ ಆದರೆ, ಸಹಜವಾಗಿ ಈ ಕಾಡಿನಲ್ಲಿ ನಡೆಯುವಂತಹ ಕತೆ, ಸೊ ಕಾಡಲ್ಲಿ ಎಲ್ಲ ಶೂಟ್ ಮಾಡಿದರೆ, ಸೊ ಆ ಜರ್ನಿ ಹೇಗಿತ್ತು ಅಂತ?
ಆ್ಯಕ್ಚುಲಿ ನಾವು ಜರ್ನಿ ಹೋಗಬೇಕಾದ್ರೆ ಏನು ಪ್ಲ್ಯಾನ್ ಮಾಡ್ತೀವಿ, ನಾವು ಯಾವುದು ನೋಡಿಲ್ಲ ಆ ಪ್ಲೇಸಿಗೆ ಹೋಗೋಣ, ಇಲ್ಲ ಗೂಗಲಲ್ಲಿ ಸರ್ಚ್ ಮಾಡ್ಕೊಂಡು ಹೋಗ್ಬಿಡ್ತೀವಿ. ಅಲ್ಲಿ ಯಾರನ್ನೂ ಕಾಂಟ್ಯಾಕ್ಟ್ ಮಾಡಲ್ಲ, ಅಲ್ಲಿ ಜಾಗ ಹೆಂಗಿದೆ, ಸೇಫ್ ಆಗಿದೆಯಾ, ಅಲ್ಲಿ ಯಾರು ಇದ್ದಾರೆ, ಅದ್ರ ಬಗ್ಗೆ ಯಾರೂ ತಿಳ್ಕೊಳ್ಳದೆ ಹೋಗುವಂಥದ್ದು. ಮೋರ್ ದೆನ್ ಎಲ್ಲೋ ಒಂದು ಕಡೆ ಹೋಗಬೇಕಾಗಿರತ್ತೆ, ಮಿಸ್ ಆಗಿಬಿಟ್ಟು ಯಾ ಇನ್ನೊಂದು ಕಡೆ ಹೋಗಿರ್ತೀವಿ. ಅಲ್ಲಿ ಜನಗಳು ಹೆಂಗಿರತ್ತೆ ಹೆಂಗಿರ್ತಾರೆ, ಅವ್ರದ್ದು ಬಿಹೇವಿಯರ್ಸ್ಗಳು ಏನು, ಅಲ್ಲಿ ಏನು ಇಲ್ಲಿಗಲ್ ಆ್ಯಕ್ಟಿವಿಟೀಸ್ಗಳು ನಡೆಯುತ್ತೆ, ಅದು ನಮಗೆ ಗೊತ್ತಿರಲ್ಲ. ಮೋರ್ ದೆನ್ ನಾವೇನು ಹೇಳಿ ಹೇಳಿ ಹೋಗ್ತೀವಿ, ಮನೇಲಿ ಯಾರಾದರೂ ಗರ್ಲ್ ಫ್ರೆಂಡ್ ಮೀಟ್ ಮಾಡೋಕೆ ಹೋದಾಗ ಹೇಳ್ಬಿಟ್ಟು ಹೋಗ್ತೀವಿ, ಇಲ್ಲ ಆ ಫ್ರೆಂಡ್ನ ಮೀಟ್ ಮಾಡೋಕೆ ಹೋಗ್ತೀವಿ ಅಂತ ಹೇಳಿಬಿಟ್ಟೆ ಹೋಗೋದು ಪ್ರತಿಯೊಬ್ಬರು. ಸೊ ಎಲ್ಲಾದರೂ ನಾವು ಮನೇಲಿ ಸುಳ್ಳು ಹೇಳಿದ್ರು ಅಟ್ಲೀಸ್ಟ್ ನಮ್ಮ ಫ್ರೆಂಡ್ ಸರ್ಕಲ್ಗಾದರೂ ಹೇಳಿ ಹೋಗಬೇಕು. ಈಗ ಆಮೇಲೆ ಹೊರಗಡೆ ಹೋದ್ಮೇಲೆ ಈಗಂತೂ ಸೆಕ್ಯೂರ್ ಅಂತ ಅನ್ನೋದು ಎಲ್ಲೇ ಇಲ್ಲ, ಸೇಫ್ಟಿ ಸೆಕ್ಯೂರ್ ಅನ್ನೋದು ಇವಾಗ ಹೊರಗಡೆ ಹೋದವ್ನು ಮತ್ತೆ ಮನೆಗೆ ಬರ್ತಾನೆ ಅನ್ನೋದು ಇಲ್ವೇ ಇಲ್ಲ ಇಲ್ಲಿ. ಅದಕ್ಕೆ ಈ ಸಿನಿಮಾದಲ್ಲಿ ಒಂದಷ್ಟು ಒಳ್ಳೆ ಪಾಯಿಂಟ್ಗಳು ತೋರಿಸಿದ್ದೀವಿ. ಮೋರ್ ದೆನ್ ಏನಂದರೆ ಪೇರೆಂಟ್ಸ್ಗಳು ನಮ್ಮ ಮಕ್ಕಳ ಜೊತೆ, ಈ ಮಕ್ಳೇನು ಹೇಳ್ತಾರೆ, ಅಮ್ಮ ನಾವೆಲ್ಲೋ ಟ್ರಿಪ್ಪಿಗೆ ಹೋಗ್ತೀವಿ, ಫ್ರೆಂಡ್ಸ್ ಜೊತೆ ಹೋಗ್ತೀವಿ, ಪಾರ್ಟಿಗೆ ಹೋಗ್ತೀವಿ, ಎಲ್ಲೆಲ್ಲೋ ಹೇಳ್ಬಿಟ್ಟು ಹೋಗ್ತಾರೆ. ಬಟ್ ಅಲ್ಲಿ ಹೋಗ್ತಾರೋ ಇಲ್ವೋ ಅನ್ನೋದು ಪೇರೆಂಟ್ಸಿಗೂ ಗೊತ್ತಿರಲ್ಲ. ಸೊ ಅದಕ್ಕೆ ಮಕ್ಕಳನ್ನ ಕಳಿಸೋ ಮುಂಚೆ ಪೇರೆಂಟ್ಸ್ಗಳು ತುಂಬ ಎಚ್ಚೆತ್ತಬೇಕು. ಅದಕ್ಕೋಸ್ಕರ ಪೇರೆಂಟ್ಸ್ಗಳು ಈ ಸಿನಿಮಾ ನೋಡಬೇಕು. ಮೋರ್ ದೆನ್ ಲವರ್ಸ್ ಪ್ಲ್ಯಾನ್ ಮಾಡೋ ಮುಂಚೆ ಈ ಸಿನಿಮಾ ನೋಡಿ ಪ್ಲ್ಯಾನ್ ಮಾಡಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಎಸ್, ಇದೆಲ್ಲರ ಜೊತೆಗೆ ಒಂದು ವಿಚಾರನ ವೇದಿಕೆ ಮೇಲೆ ಹಂಚ್ಕೊತಾ ಇದ್ರು. ಅಂದರೆ ಕಾಂತಾರ ಮಾಡಿರ್ತಕ್ಕಂಥ ಮೋಡಿ ಹೇಗಿದೆ ಅನ್ನೋದು ಗೊತ್ತಿದೆ, ಬಟ್ ಸಹಜವಾಗಿ ಆ ನೆಲದ ಕಥೆನೇ ಮತ್ತೊಂದು ಕ್ಲಾಂತ ಅನ್ನುವಂಥ ರೀತಿಯದ್ದು, ಬಟ್ ಇದು ಅದಕ್ಕೆ ಎಷ್ಟು ಪೂರಕ ಆಗಿರುತ್ತೆ. ನಿಮ್ಮ ಡೈರೆಕ್ಟರ್ ಹೇಳ್ತಾ ಇದ್ರು, ಆ ಸಿನಿಮಾ ಬಂದಮೇಲೆ ಬೇಜಾರಾಯಿತು, ಕಥೆನೇ ಚೇಂಜ್ ಮಾಡೋಣ ಅನ್ನುವಂಥ ಪ್ಲ್ಯಾನ್ ಇತ್ತು ಅನ್ನುವಂಥದ್ದು. ಸೊ ಆ ಬಗ್ಗೆ ಹೇಳೋದಾದ್ರೆ?
ಕಾಂತಾರ ದೈವ ದೇವ್ರ ಮೇಲೆ ಇರುವಂಥ ಕಾನ್ಸೆಪ್ಟು. ನಮ್ಮ cinema cinema but not on ದೈವ ದೇವ್ರ ಮೇಲೇ ಫೋಕಸ್. ಇಡೀ ಸಿನಿಮಾದಲ್ಲಿ ಅಲ್ಲಿ ಇರುವಂಥದ್ದು ದೈವ ದೇವ್ರ ಮೇಲೆ, ಸ್ಟಾರ್ಟಿಂಗಿಂದ ಹಿಡಿದು ಕೊನೆಯವರೆಗೂ. ಅದು ಏನಂದರೆ ನಾವು ಅಲ್ಲಿ ನೋಡಿ ಬೆಳೆದವ್ರು, ನಾವು ನಾವು ಆ ಬೆಲ್ಟಲ್ಲಿ ಇರೋದ್ರಿಂದ ಕೋಲ ಆಗಿರಲಿ, ಯಕ್ಷಗಾನ ಆಗಿರಲಿ, ಪ್ರತಿಯೊಂದು ನಾವು ನೋಡ್ಕೊಂಡು ಬೆಳೆದವರು. ಸೊ ಇಲ್ಲಿ Koragajja ಅನ್ನೋದು ಇಲ್ಲಿ ಎಷ್ಟೋ ಜನರಿಗೆ ಗೊತ್ತಿಲ್ಲ ಇಲ್ಲಿ ಬೆಂಗಳೂರಲ್ಲಿ. ಬಟ್ ಈಗ ಈಗ ಏನಾಗಿದೆ ಅಂದರೆ, ಒಂದು ಕನ್ನಡ ನಟರಾಗಿರ್ಬೋದು, ನಟಿಯರಾಗಿರ್ಬೋದು, ಅವರಿಗೆ ಕೊರಗಜ್ಜನ ಮೇಲೆ ಒಂದು ಅಪಾರವಾದ ನಂಬಿಕೆ ಬಂದುಬಿಟ್ಟಿದೆ. ಅದು ನಂಬಿಕೆ ಅನ್ನೋದಕ್ಕಿಂತ ಅಲ್ಲಿ ಹೋಗಿ ಎಕ್ಸ್ಪೀರಿಯೆನ್ಸ್ ಮಾಡಿದ್ರೇ ಅದು ಗೊತ್ತಾಗುವಂಥದ್ದು. ಮೋರ್ ದೆನ್ ಅದು ನಮಗೆಲ್ರಿಗೂ ಇದೆ. ಮಂಗಳೂರು ಅವರಿಗೆ Koragajja ಅಂದರೆ ಅದೊಂದು ಸ್ಪೆಷಲ್ ದೇವರು. ಮೋರ್ ದೆನ್ ನಾನು ತುಂಬ ನಂಬುವಂಥ ದೇವರು Koragajja. ಏನಾದರೂ ನಾವು ಫಸ್ಟ್ ಏನು ಹೇಳ್ತೀವಿ, Koragajja ಅಂತಲೇ ನಾವು ಬೇಡ ಬೇಡುವಂಥದ್ದು. ಸೊ ಕೊರಗಜ್ಜಂದು ಮಹಿಮೆ ಏನನ್ನೋದು ಈ ಸಿನಿಮಾದಲ್ಲಿ ತೋರಿಸಿದ್ದೀವಿ. ಹಾಗಂತ ಎಂಟೈರ್ ಸಿನಿಮಾದಲ್ಲಿ Koragajja ಇದ್ದಾರೆ ಅಂತ ನಾನು ಹೇಳಲ್ಲ, ಬಟ್ ಅವ್ರದ್ದೊಂದು ಏನು ಹೇಳ್ತೀವಿ ಪವರ್ ಪವರ್ ಅನ್ನೋದೇನಿದೆಯಲ್ಲ, ಅದು ನಾವು ಹೇಳೋದಕ್ಕಿಂತ ಎಕ್ಸ್ಪೀರಿಯನ್ಸ್ ಮಾಡಿದ್ರೇ ಬೆಸ್ಟ್ ಅದು.
ಎಸ್, ಸಹಜವಾಗಿ ಒಂದು ಕಾಡಿನಲ್ಲಿ ನಡೆಯುವಂಥ ಕತೆ, ಜೊತೆಗೆ ಒಂದು ಬಿಸ್ನೆಸ್ ಮ್ಯಾನ್ ಲವರ್ ಜೊತೆ ಹೋಗುವಂಥ ಕತೆ, ಇದೆಲ್ಲದರ ಜೊತೆಗೆ ದೈವ ಭಕ್ತಿ ಕೂಡ ಸಿನಿಮಾದಲ್ಲಿದೆ ಅಂತ ಹೇಳ್ತಾ ಇದ್ರಿ. ಫೈನಲಿ ಇನ್ನೇನು ಆಡಿಯನ್ಸಿಗೆ ಕನೆಕ್ಟ್ ಆಗಕ್ಕೆ ಬರ್ತಾ ಇದೆ. ಸೊ ಯಾವ ರೀತಿ ಕನೆಕ್ಟ್ ಆಗ್ಬೋದು, ಯಾವ ರೀತಿ ಅಭಿಮಾನಿಗಳನ್ನ ಸೆಳಿಬೋದು ಅನ್ನುವಂಥದ್ದು.
ಅದೇ ಎಂಟರ್ಟೈನ್ಮೆಂಟ್ ಬೇಕಾದವ್ರಿಗೆ ಎಂಟರ್ಟೈನ್ಮೆಂಟ್ ಇದೆ, ಆ್ಯಕ್ಷನ್ ಬೇಕಾದವ್ರಿಗೆ ಆ್ಯಕ್ಷನ್ ಸೀಕ್ವೆನ್ಸ್ಗಳಿದೆ, ರೊಮ್ಯಾಂಟಿಕ್ ಬೇಕಾದರೆ ರೊಮ್ಯಾಂಟಿಕ್ ಇದೆ, ಮೆಸೇಜ್ ಬೇಕಾದವ್ರಿಗೆ ಮೆಸೇಜ್ ಇದೆ, ಫ್ಯಾಮಿಲಿ ಕೂತು ನೋಡುವಂಥದ್ದು. ಮೋರ್ ದೆನ್ ಏನಂದರೆ ಸ್ಟೂಡೆಂಟ್ಗಳಿಗೆ ಒಂದು ಒಳ್ಳೆ ಮೆಸೇಜ್ ಇದೆ. ಈಗ ಕಾಲೇಜ್ ಅಂದಮೇಲೂ ನಾವು ಟ್ರಿಪ್ ಪ್ಲ್ಯಾನ್ ಮಾಡ್ತೀವಿ, ಫ್ಯಾಮಿ ಫ್ಯಾಮಿಲಿ ಅಂದರೂ ಟ್ರಿಪ್ ಪ್ಲ್ಯಾನ್ ಮಾಡ್ತೀವಿ, ಲವರ್ಸ್ ಅಂದರೂ ಟ್ರಿಪ್ ಪ್ಲ್ಯಾನ್ ಮಾಡ್ತೀವಿ, ಬ್ಯಾಚುಲರ್ಸ್ ಪಾರ್ಟಿ ಅಂದ್ರೂ ಟ್ರಿಪ್ ಪ್ಲ್ಯಾನ್ ಮಾಡ್ತೀವಿ. ಏನೇ ಟ್ರಿಪ್ ನಾವು ಹೊರಗಡೆ ಹೋಗ್ತೀವಿ ಅನ್ನೋದಕ್ಕಿಂತ ಮುಂಚೆ ಆ ಜಾಗದ ಬಗ್ಗೆ ತಿಳ್ಕೊಂಡು ಹೋಗಬೇಕು. ಇಲ್ಲ ನಮ್ಗೆ ಯಾರಾದರೂ ಒಬ್ಬರು ಗೈಡ್ ಮಾಡೋರು ಇದ್ದರೆ ಸೇಫಾಗಿ ಹೋಗಿ ಬರ್ಬೋದು ಅನ್ನೋದು ಇಲ್ಲಿ ಮೆಸೇಜ್ ಇದೆ. ಬಟ್ ಪ್ರತಿಯೊಂದರಲ್ಲೂ ಎಲ್ಲ ಚೆನ್ನಾಗಿ ಬಂದಿದೆ. ಸೊ ಖುಷಿ ಆಗ್ಬೋದು ಎಲ್ಲರೂ ನೋಡಿ ಅಂತ.
ಎಸ್, ಕ್ಲಾಂತ ನಂತರ ಬೇರೆ ಬೇರೆ ಯಾವ ಸಿನಿಮಾದಲ್ಲಿ ಆ್ಯಕ್ಟ್ ಮಾಡ್ತಾ ಇದ್ದೀರಿ?
ಕ್ಲಾಂತ ಮುಗಿದ್ಮೇಲೆ ಟೀಮ್ ಜೊತೆ ಒಂದು ಎಲ್ಲ ಪ್ಲ್ಯಾನ್ ಮಾಡೋಣ ಅಂತ ಇದೆ. ಬಟ್ ಟೀಮ್ ಅವ್ರು ಯಾರು ಇಲ್ಲದೆ ಇದ್ದಾಗ ನಾವು ಮಾತಾಡಿದ್ರೆ ಒಬ್ಬರ ಹೆಸರು ತೊಗೊಂಡು ಇನ್ನೊಬ್ಬರ ಹೆಸರು ಮರ್ತೋಗ್ಬಿಡತ್ತೆ, ಅದು ಬೇಜಾರಾಗ್ಬಾರ್ದು ಅಂತ ನಾನು ಹೇಳ್ತಾ ಇಲ್ಲ. ಬಟ್ ಆದಷ್ಟು ಬೇಗ ಅನೌನ್ಸ್ ಮಾಡ್ತೀನಿ sir.
Thank you, all the best, ಒಳ್ಳೆಯದಾಗಲಿ.
Thank you sir, thank you sir.
S, ಇದಿಷ್ಟು ಕ್ಲಾಂತ ಮುಖಾಂತರ ಕನ್ನಡ ಚಿತ್ರೋದ್ಯಮಕ್ಕೆ ಪರಿಚಯ ಆಗ್ತಾ ಇರ್ತಕ್ಕಂತಹ Vignesh ಅವರ ಮಾತಾಗಿರ್ತಕ್ಕಂಥದ್ದು. ಕ್ಯಾಮ್ರಾ ಪರ್ಸನ್ ಬಾಲಾಜಿ ಜೊತೆ ಮಾಲ್ತೇಶ್ ಜಗ್ಗಿನ್, ಟಿವಿ ನೈನ್, ಬೆಂಗಳೂರು.